bjp ರಾಜ್ಯಾಧ್ಯಕ್ಷ ಸ್ಥಾನದಿಂದ ವಿಜಯೇಂದ್ರ ಅವರನ್ನ ಕೆಳಗಿಳಿಸಬೇಕು, ಬಿವೈವಿ ಬದಲಾಗಬೇಕು ಎಂಬುದಕ್ಕೆ ನಾವು ಈಗಲೂ ಬದ್ಧ ಅಂತ ಹೇಳ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ಮಾಜಿ ಶಾಸಕ kumar bangarappa ಅವರು ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ಮುಂದೆ ಬಿಜೆಪಿಗೆ ಬಹುಮತ ಬರಬೇಕು ಅಂದ್ರೆ ಬಿವೈವಿ ಬದಲಾಗಬೇಕು ಅಂತ ಹೇಳ್ತಾ ಇದ್ದಾರೆ. ನಾವು ಎಂದಿಗೂ ಆ ನಿಲುವಿನಿಂದ ಹಿಂದೆ ಸರಿಯುವುದಿಲ್ಲ ಅಂತ ಹೇಳ್ತಾ ಇದ್ದಾರೆ kumar bangarappa ಅವರು. ಆದರೆ ಈ ವಿಚಾರ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ, ನಾವು ಸಂಘಟನೆ ದೃಷ್ಟಿಯಿಂದ ಈಗ ಧ್ವನಿ ಎತ್ತಬೇಕಾಗಿದೆ ಅಂತ ಹೇಳ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಅನೇಕ ನಾಯಕರ ಭಾವನೆ ಇದೇ ಆಗಿರುವಂಥದ್ದು, ಬಿ ವೈ ವಿಜಯೇಂದ್ರ ಬದಲಾಗಬೇಕು ರಾಜ ರಾಜ್ಯಾಧ್ಯಕ್ಷ ಸ್ಥಾನದಿಂದ. ನಾವು ಬಿ ಎಸ್ ವೈ ಕುಟುಂಬದ ವಿರುದ್ಧ ಹೋರಾಡ್ತಾ ಇಲ್ಲ, ನಮ್ಮ ನಿಲುವು ಒಂದೇ, ರಾಜ್ಯಾಧ್ಯಕ್ಷ ಸ್ಥಾನದಿಂದ ವಿಜಯೇಂದ್ರ ಅವರು ಕೆಳಗಿಳಿಬೇಕು ಅನ್ನುವಂಥದ್ದು. ಒಂದಷ್ಟು ಅಸಮಾಧಾನಿತರ ಒಂದು ತಂಡ kumar bangarappa ಅವರ ನೇತೃತ್ವದಲ್ಲಿ ಪದೇ ಪದೇ ಮೀಟಿಂಗ್ಸ್ ನಡೀತಾ ಇತ್ತು. ಇತ್ತೀಚೆಗೆ ಕೂಡ ಅಮಿತ್ ಶಾ ಅವರ ಭೇಟಿ ಹಿನ್ನೆಲೆ ಕೂಡ kumar bangarappa ಅವರ ನೇತೃತ್ವದಲ್ಲಿ ಅಸಮಾಧಾನಿತ ಶಾಸಕರು ಅಂತ ಹೇಳಬಹುದು, ರೆಬಲ್ಸ್ ನಾಯಕರು ಅಂತ ಹೇಳ್ಬೋದು, ಅವರೊಂದು ತಂಡ ಮತ್ತೆ ಮೀಟಿಂಗ್ ಮಾಡಿತ್ತು. ಅವ್ರ ನಿಲುವು ಒಂದೇ ಅನ್ನುವಂಥದ್ದನ್ನು ಮತ್ತೆ ಮತ್ತೆ ಸ್ಪಷ್ಟನೆ ಮಾಡ್ತಾ ಇದ್ದಾರೆ. kumar bangarappa ಅವರು ಹೇಳಿಕೆ ಕೊಟ್ಟಿರುವಂಥದ್ದು, ನಮ್ಮ ಹೋರಾಟ ಬಿ ವೈ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷ ಸ್ಥಾನದಿಂದ ಇಳಿಬೇಕು ಅನ್ನುವಂಥದ್ದಂತೂ ಸ್ಪಷ್ಟ ಅಂತ ಹೇಳ್ತಾ ಇದ್ದಾರೆ.
We stand by that. ಇವಾಗಲೂ ಕೂಡ we stand by that because ಮುಂದಕ್ಕೆ ನಾವು ಸ್ವತಂತ್ರವಾಗಿ ನೂರ ಮೂವತ್ತು ನೂರ ನಲವತ್ತು ಸೀಟುಗಳನ್ನ ತರಬೇಕು ಅನ್ನೋದಾದ್ರೆ ಈ ವ್ಯವಸ್ಥೆ ಬದಲಾವಣೆ ಆಗಬೇಕು ಅನ್ನೋದು ಎಲ್ಲರ ನಮ್ಮೆಲ್ಲರ ಅಭಿಪ್ರಾಯಗಳಿದ್ದಾವೆ. ಯಾಕಂದ್ರೆ ಇದನ್ನ ಪರಾಮರ್ಶೆ ಮಾಡ್ಲಿಲ್ಲ ಅಂದ್ರೆ ಪರಾಮರ್ಶೆ ಮಾಡ್ಲಿಲ್ಲ ಅಂದ್ರೆ ಮುಂದಕ್ಕೆ ದಿನಗಳಲ್ಲಿ ಬಹಳಷ್ಟು ಸಂಕಷ್ಟಗಳು ಒದಗಿ ಬರ್ತದೆ ಅನ್ನೋದು ನಮ್ಮ ಭಾವನೆ ಇದೆ. ಹಾಗಾಗಿ ಇವಾಗ ಇರ್ತಕ್ಕಂಥ ಆರ್ಗನೈಸೇಷನ್ ಮುಂದಕ್ಕೆ ತಗೊಂಡು ಹೋಗ್ತಾರ ಅಥವಾ ಏನ್ ಮಾಡ್ತಾರ ಅನ್ನೋ ನಿರ್ಧಾರ ವರಿಷ್ಠರು ಬಿಟ್ಟಿರ್ತಕ್ಕಂಥ ನಿರ್ಧಾರ. ನಾವೇ ಬಟ್ ಅವರ್ ನಮ್ಮ ಒಪಿನಿಯನ್ ಅನ್ನ, because ಇವಾಗ this is an organisation ಅಲ್ಲಿ ನಮ್ಮ ಇಂಟರ್ನಲ್ ಆರ್ಗನೈಸೇಷನ್ ಮ್ಯಾಟರ್ ಆಗಿರೋದ್ರಿಂದ ನಮ್ಮ ವಾಯ್ಸ್ ನ ಇವಾಗ ಹೇಳಿಲ್ಲ ಅಂದ್ರೆ once it is been set in motion, ಅದನ್ನ ಒಂದ್ಸರಿ ಅದನ್ನ ಕನ್ಫರ್ಮ್ ಮಾಡ್ತಾರ. ಯಾವುದೇ ತರದಲ್ಲಿ ಕನ್ಫರ್ಮ್ ಮಾಡದಂತ ಸಂದರ್ಭದಲ್ಲಿ ಆವಾಗ ಕನ್ಫರ್ಮ್ ಮಾಡಿ, ಐದರ್ ಪಾಸಿಟಿವ್ ಇರ್ಬೋದು ಅಥವಾ ನೆಗೆಟಿವ್ ಇರ್ಬೋದು, ನಮಗೆ ಅವರಿಗೆ ಅಂತ ಅಲ್ಲ. ಅದನ್ನ ಕನ್ಫರ್ಮ್ ಮಾಡ್ಬಿಟ್ಟು ಫಾಲೋ this ಅಂದ ಮೇಲೆ we cannot do our voice. ಕರ್ನಾಟಕದಲ್ಲಿ ಒಬ್ಬೊಬ್ಬ ಅನೇಕ ಕಾರ್ಯಕರ್ತರಿಗೆ ಈ ಭಾವನೆಗಳಿದ್ದಾವೆ, ಇದೊಂದು ವ್ಯವಸ್ಥೆ ಚೇಂಜ್ ಆಗಬೇಕು ಅಂತ ಹೇಳಿ. ಯಾವುದೋ.
ಮುಡಾ ಹಗರಣ ಮಾತ್ರವಲ್ಲ, ಇನ್ನು ಅನೇಕ ಹಗರಣ ಆಗಿದೆ ಈ ಒಂದು ರಾಜ್ಯ ಕೈ ಸರ್ಕಾರದಲ್ಲಿ. ಬೆಂಗಳೂರಿನಲ್ಲಿ ಮಾಜಿ ಶಾಸಕ kumar bangarappa ಹೇಳಿಕೆ ಕೊಟ್ಟಿರುವಂಥದ್ದು. ಶಿವಮೊಗ್ಗ ಸುಡಾ, ಬೆಂಗಳೂರಿನ ಬಿಡಿಎನಲ್ಲೂ ಕೂಡ ಭ್ರಷ್ಟಾಚಾರ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಆದರೆ ಕೇವಲ ಮುಡಾ ಹಗರಣದ ಬಗ್ಗೆ ಹೋರಾಟ ಮಾಡಿದ್ರು, ಇದರ ಹೊರತು ಕೂಡ ಬೇಕಾದಷ್ಟು ಹಗರಣ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಉಳಿದ ಹಗರಣಗಳ ವಿರುದ್ಧ ಯಾಕೆ ಹೋರಾಟ ಮಾಡಿಲ್ಲ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ kumar bangarappa. ವಾಲ್ಮೀಕಿ ಹೋರಾಟ ಮಾಡಿಲ್ಲ, ಹನಿ ಟ್ರ್ಯಾಪ್ ಹೋರಾಟ ಮಾಡಿಲ್ಲ, ಹೊಂದಾಣಿಕೆ ಮಾಡಿಕೊಂಡು ಎಲ್ಲ ಹೋರಾಟ ಬಿಟ್ಟರೆ ಹೇಗೆ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ kumar bangarappa. ರಾಜಕೀಯದಲ್ಲಿ ನೇರ ನುಡಿ ನಡೆ ಇರಬೇಕು ಅಂತ kumar bangarappa ಆಗ್ರಹಿಸ್ತಾ ಇದ್ದಾರೆ. ಯಾವುದರ ವಿರುದ್ಧವೂ ಕೂಡ bjp ಸರಿಯಾಗಿ ಹೋರಾಟ ಮಾಡಿಲ್ಲ. ಸ್ವಪಕ್ಷದ ವಿರುದ್ಧವೇ ಮಾಜಿ ಶಾಸಕ kumar bangarappa ಕಿಡಿಕಾರ್ತಾ ಇದ್ದಾರೆ. ಮುಡಾ ಹಗರಣ ಒಂದೇ ಅಲ್ಲ, ಬೇಕಾದಷ್ಟು ಬೇರೆ ಬೇರೆ ಹಗರಣಗಳು ಕೂಡ ಇದೆ ಈ ರಾಜ್ಯ ಸರ್ಕಾರದಲ್ಲಿ. ಶಿವಮೊಗ್ಗದ ಸುಡಾ ಆಗಿರಬಹುದು, ಬಿ ಡಿ ಎ ಹಂಚಿಕೆ ವಿಚಾರದಲ್ಲೂ ಆಗಿರಬಹುದು, ಬೇಕಾದಷ್ಟು ಭ್ರಷ್ಟಾಚಾರ ನಡೆದಿದೆ ಈ ಒಂದು ಸರ್ಕಾರದಲ್ಲಿ. ಅದೆಲ್ಲದರ ವಿರುದ್ಧ ಹೋರಾಟ ಮಾಡಬೇಕಾಗಿತ್ತು. ಆದರೆ ಬರೀ ಹೋರಾಟ ಮಾಡಿದ್ದು ಮುಡಾ ಹಗರಣ ವಿರುದ್ಧ ಮಾತ್ರ, ಉಳಿದಂಥದಕ್ಕೆ ಯಾಕೆ ಮಾಡಿಲ್ಲ ಅಂತ ಕೇಳ್ತಾ ಇದ್ದಾರೆ. ಉಳಿದಂಥದರ ವಿರುದ್ಧ ಯಾಕೆ ತಾವು ಹೋರಾಟ ಮಾಡಿಲ್ಲ ಅಂತ kumar bangarappa ಬಿಜೆಪಿಯ ವಿರುದ್ಧ ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ.
ಅವರೇ ಇವಾಗ ಮೂಡ ವಿಚಾರ ಇದೆ. ಮೂಡ ನೀವು ಬ್ಯಾಂಗ್ಳೂರಿಂದ ಮೈಸೂರಿಗೆ ಹೋಗಿದ್ ಮಾತ್ರಕ್ಕೆ ಮೂಡ ಅಥವಾ ಅರ್ಬನ್ ನಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನ ನಾವ್ ಯಾರು ಕೂಡ ಬಗೆಹರಿಸಿಲ್ಲ, ಬಗೆಹರಿಸೋದಕ್ಕೆ ಆಗೋದಿಲ್ಲ. It is an total. ನೀವು ಕರ್ನಾಟಕವನ್ನು ನೋಡ್ಬೇಕು, ಸೂಡಾ ನೋಡ್ಬೇಕಿತ್ತು, ಬಿ ಡಿ ಎ ನೋಡ್ಬೇಕಿತ್ತು, ಎಲ್ಲಾ ಇದನ್ನು ನೋಡ್ಬೇಕಿತ್ತು. Then it would been a movement, because ರೈತರ ಇವಾಗ ಮನೆಗೆ ಇವಾಗ ನೀವು ಬಂದಿದೆ, ಇವತ್ತು ಮನೆಗಳನ್ನ ಮಾರ್ತಾ ಇದ್ದಾರೆ, ಮನೆಗೆ ದುಡ್ಡು ಕೊಟ್ಬಿಟ್ಟು ಮನೆಗಳನ್ನ ಕೊಡ್ತಾ ಇದ್ದಾರೆ ಅನ್ನೋದಾದ್ರೆ, ಸೊ ಮೂಡಾದಲ್ಲಾಗಿರ್ತಕ್ಕಂಥದ್ದು ನಿಮಗೆ ಶಿವಮೊಗ್ಗ ಸೂಡಾದಲ್ಲಾಗಿದೆ, ಬೆಂಗಳೂರು ಮಂಗಳೂರು ಮೂಡಾದಲ್ಲಾಗಿದೆ, ಗುಲ್ಬರ್ಗ ಗುಡಾದಲ್ಲಾಗಿದೆ. ನಿಮಗೆ ಎಲ್ಲೇ ಹೋದ್ರು ಕೂಡ ಲ್ಯಾಂಡಿನ ಮೇಲೆ ಇವ್ರು ಮಾಡಿರ್ತಕ್ಕಂಥ ಅಕ್ರಮಗಳು ಅನೇಕ ಅನೇಕ ವಿಚಾರಗಳಿದ್ದಾವೆ. ನಾನು ಒಂದೇ ಸರಿಗೆ ಈ ಎರಡು ವರ್ಷದ ಮಾತನ್ನು ಕೂಡ ಆಡೋದಿಲ್ಲ. ಸೊ ಹಾಗಾಗಿ ಇದರ ಎಂಟೈರ್ ವಾಯ್ಸಿಂಗ್ ಏನಿದೆ ಈ ವಿಚಾರಗಳನ್ನು ಹೋಗ್ಬೇಕಾಗಿತ್ತು, ಮತ್ತು ಅದನ್ನ ಮಾಡ್ಲಿಲ್ಲ. ಮತ್ತು ಅದೇ ರೀತಿಯಲ್ಲಿ ವಾಲ್ಮೀಕಿ ಇದನ್ನ ಪೂರ್ಣ ಕೈಯೇ ಬಿಟ್ಬಿಟ್ರು. ವಾಲ್ಮೀಕಿದು ಅವರೇ ಕನ್ಫೆಷನ್ ಮಾಡ್ಬಿಟ್ಟು ಫ್ಲೋರ್ ಆಫ್ the house ನೂರ ಎಂಬತ್ತೇಳು ಕೋಟಿ ತಿಂದಿಲ್ಲ ನಾವು, ನಾವು ಎಂಬತ್ತೇಳು ಕೋಟಿ ಮಾತ್ರ ತಿಂದಿರೋದು ಅಂತ ಹೇಳಿ ಒಪ್ಕೊಂಡಿದ್ದನ್ನ ಕೈ ಬಿಟ್ಬಿಟ್ರು. ಮತ್ತು ನಿಮ್ಮ ಹನಿ ಟ್ರಾಪ್ ವಿಚಾರ ಅವರೇ ಕನ್ಫೆಷನ್ ಮಾಡ್ಬಿಟ್ಟು ಮಿನಿಸ್ಟರ್ ಎತ್ತಿರ್ತಕ್ಕಂಥದ್ದನ್ನ there is no issue at all. ನೀವು ಹೊಂದಾಣಿಕೆ ರಾಜಕಾರಣವನ್ನ ಮಾಡ್ಕೊಂಡು ನೀವು ಎಲ್ಲಾ ಇಶ್ಯೂಸ್ನು ಕೂಡ ಅವರಿಗೆ ಕೊಟ್ಟಿರ್ತಕ್ಕಂಥ ಅವರು ಕನ್ಫೆಷನ್ ಮಾಡಿರ್ತಕ್ಕಂಥ ಇಶ್ಯೂನ ಬಿಟ್ಟುಬಿಟ್ಟು ನೀವು ಕೈ ಕೈ ಚೆಲ್ಲಿ ಕೈ ಚೆಲ್ಲಿ ಕುತ್ಕೊಂತ ಹೋಗ್ಬಿಟ್ರೆ ಹೇಗಾಗತ್ತೆ? ಸೊ ಇವಾಗ ಮೂಡ ವಿಚಾರ ಇದೆ. ಮೂಡ ನೀವು ಬ್ಯಾಂಗ್ಳೂರಿಂದ.